ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ನಮಗೆಲ್ಲ ತಿಳಿದಿರುವಂತೆ ಇಂದು ದಿನಾಂಕ 5 ಸೆಪ್ಟೆಂಬರ್ ತಿಂಗಳು. ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಒಬ್ಬ ಮಹಾನ್ ವ್ಯಕ್ತಿ, ಒಂದು ಶಕ್ತಿ ಆಗಿರುವಂತಹ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ರವರ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆ ಎಂದು ಆಚರಣೆ ಮಾಡ್ತೇವೆ. ನಾನೊಬ್ಬ ಶಿಕ್ಷಕನಾಗಿ ಬಹಳ ಹೆಮ್ಮೆ ಇದೆ. ಏಕೆ ಅಂತಂದರೆ ಈ ಸೆಪ್ಟೆಂಬರ್ 5 ಅಂತ ಬಂದರೆ ಎಲ್ಲ ಶಿಕ್ಷಕರಿಗೂ ಹಬ್ಬ. ಇನ್ನು ನಮ್ಮ ವಿದ್ಯಾರ್ಥಿಗಳು ತೋರಿಸುವಂತಹ ಪ್ರೀತಿ, ಅಭಿಮಾನ, ಗೌರವ ಹೇಳತಿರದು. ನನಗೆ ನನ್ನ ವಿದ್ಯಾರ್ಥಿ ಬಳಗದಿಂದ ಒಂದಷ್ಟು ಜನ, ಭಾಳಷ್ಟು ಜನ ವಾಟ್ಸಾಪ್ ಮೂಲಕ, ಮೆಸೇಜ್ ಮಾಡೋದ್ರ ಮೂಲಕ ಶುಭಾಶಯವನ್ನು ಕೋರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಬಯಸ್ತೇನೆ. ಹಾಗೆಯೇ ತಮ್ಮ ಭಕ್ತಿಯನ್ನು ಮತ್ತು ಗೌರವವನ್ನು ವ್ಯಕ್ತಪಡಿಸೋದಕ್ಕಾಗಿ ಮಕ್ಕಳು ಒಂದಷ್ಟು ಉಡುಗೊರೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅವುಗಳನ್ನು ನಿಮ್ಮ ಎದುರುಗಡೆ ತೋರಿಸಲು ನಾನು ಆಸೆ ಪಡುತ್ತಿದ್ದೇನೆ. ಹಾಗೂ ನನಗೂ ಕೂಡ ಅದರಲ್ಲಿ ಏನಿದೆ ಎಂಬುದನ್ನು ನೋಡೋದಕ್ಕೆ ಬಹಳ ಕುತೂಹಲ ಆಗಿದೆ. ಒಂದಷ್ಟು ಉಡುಗೊರೆಗಳನ್ನು ಕೊಟ್ಟಿದ್ದಾರೆ. ಅವೆಲ್ಲವನ್ನು ಕೂಡ ಈಗ ಈ ವಿಡಿಯೋ ಮೂಲಕ ಅದನ್ನು ನಾನು ತೆರೆದು ತೋರಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೇನೆ. ನೀವೆಲ್ಲರಿಗೂ ಅದನ್ನು ತೋರಿಸ್ತೀನಿ. ಒಂದಷ್ಟು ನಿಮ್ಮ ಎದುರುಗಡೆನೆ ಅದನ್ನು ತೋರಿಸ್ತೀನಿ. ಇದಂತೂ ಬಹಳ ಸಂತೋಷಕರವಾಗಿರುವಂಥದ್ದು. ತುಂಬ ಒಂದು ರೀತಿ ಹೆಮ್ಮೆ ಅನಿಸ್ತದೆ ಶಿಕ್ಷಕನಾಗಿರೋದಕ್ಕೆ. ಮತ್ತು ಇದಕ್ಕಿಂತ ಮೊದಲು ನಾನೊಬ್ಬ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಿರುವಂಥದ್ದು ಹೆಮ್ಮೆ ಇದೆ. ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣಕರ್ತರಾದಂತಹ ನನ್ನೆಲ್ಲ ಗುರು ವೃಂದದವ್ರಿಗೆ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ಕೋರ್ತೀನಿ. ನನ್ನೆಲ್ಲ ಗೌರವಾನ್ವಿತ ಗುರುಗಳಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಬನ್ನಿ, ಈಗ ನಮ್ಮ ಮಕ್ಕಳು ಕೊಟ್ಟಿರುವಂತಹ ಉಡುಗೊರೆಗಳನ್ನು ಈಗ ನಿಮ್ಮ ಮುಂದೆ ತೋರಿಸ್ತೇನೆ. ಮೊದಲನೇ ಉಡುಗೊರೆ ಒಂದು ನೆನಪಿನ ಕಾಣಿಕೆ ಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿದೆ.
ಮಗ್, ಇದ್ರ ಮೇಲೆ ಬರೆದಿರುವಂಥದ್ದು "Thank you teacher for the wisdom you have given to us" ಅನ್ನೋದನ್ನು ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಾವು ಕಾಫಿ, ಟೀ, ಹಾಲನ್ನು ಕುಡಿಬಹುದು. ಒಂದಾಯಿತು. ಇನ್ನೂ ಒಂದಷ್ಟು ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೇನೆ. ಮಕ್ಕಳು ಏನಿದೆ ಅಂತ. ಬಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಇಟ್ಕೊಳ್ಳೋದು ನೋಡಿ, ಚೆನ್ನಾಗಿದೆ. ನೋಡೋಣ ಒಳಗಡೆ ಏನಿದೆ ಅಂತ. ಇದ್ರ ಮೇಲೆ ಏನು ಕ್ಯಾಂಡಿ ಅಂತ ಬರೆದಿದ್ದಾರೆ. ಒಟ್ಟಿನಲ್ಲಿ ಏನೇ ಕೊಟ್ಟರು ಕೂಡ ಮಕ್ಕಳು ತುಂಬ ಸಂತೋಷ ಆಗತ್ತೆ ಮನಸ್ಸಿಗೆ. ವಾವ್, ಚೆನ್ನಾಗಿದೆ. ಗಾಜಿನ ಬಟ್ಲು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಖುಷಿ ಆಯಿತು. Thank you. ಇನ್ನೂ ಒಂದಿದೆ, ಅದನ್ನು ತೋರಿಸ್ತೇನೆ. ಪ್ರೀತಿಯ ಮಕ್ಕಳು ಕೊಟ್ಟಿರುವಂಥದ್ದು. ಇದರಲ್ಲಿ ಏನಿದೆ ಅಂತ ನೋಡೋಣ. ಏನಾದರೂ ಇದರಲ್ಲಿ ಹಾಕ್ಕೊಳ್ಳೋದು ಒಂದು ಇದನ್ನು ಭಾಳ ಖುಷಿ ಇತ್ತು. ತುಂಬ ಚೆನ್ನಾಗಿದೆ. ಇದು ಕೂಡ ಗಾಜಿಗೆ ಸಂಬಂಧಪಟ್ಟಿರುವಂಥದ್ದು, ಚೆನ್ನಾಗಿದೆ. ಇನ್ನೂ ಇದ್ದಾವೆ. ಮಕ್ಕಳು ಬಹಳ ನಿಷ್ಕಲ್ಮಶವಾಗಿರ್ತಾರೆ. ಅವರ ಗೌರವ ಮತ್ತು ಅವರ ಪ್ರೀತಿ, ಅವರು ತೋರಿಸುವಂತಹ ವಿಶ್ವಾಸ. ಒಂದು ರೀತಿ ಹೇಳಬೇಕಂದ್ರೆ ಈ ಶಿಕ್ಷಕ ವೃತ್ತಿ ಅನ್ನೋದು ಬಹಳ ಪುಣ್ಯವಾದ ಕೆಲಸ. ಯಾಕಂತಂದರೆ ನಾವು ಜ್ಞಾನವನ್ನು ಹಂಚ್ತೀವಿ, ಮತ್ತು ಮುಂದೆ ಉಜ್ವಲವಾದಂತಹ ಭವಿಷ್ಯವನ್ನು ರೂಪಿಸುವುದಕ್ಕೆ ನಾವು ಕೂಡ ಕಾರಣಕರ್ತರಾಗ್ತೇವಲ್ಲ ಅನ್ನೋದಕ್ಕೊಂದು ಖುಷಿ ಆಗುತ್ತೆ. ಇದರಲ್ಲಿ ಏನಿದೆ ಅನ್ನೋದು ನೋಡೋಣ. ತುಂಬ ಕುತೂಹಲ ಆಗುತ್ತೆ, ಒಳಗಡೆ ಏನಿದೆ, ಏನು ಕೊಟ್ಟಿದ್ದಾರೆ ಅನ್ನೋದನ್ನು.
ಹೌದು, ಗಡಿಯಾರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಟೈಮ್, ಈ ಟೈಮ್ ಅನ್ನೋದು ಬಹಳ ಬಹಳ ಮುಖ್ಯ. ಇದು ಯಾರಿಗೂ ಕೂಡ ಕಾಯೋದಿಲ್ಲ. ಅದು ಎಷ್ಟೇ ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಸಾಮಾನ್ಯ ವ್ಯಕ್ತಿಗಳಾಗಿರ್ಬೋದು, ಯಾರಿಗೋಸ್ಕರನೂ ಕೂಡ ಈ ಸಮಯ ಅನ್ನೋದು ಕಾಯೋದಿಲ್ಲ. ಅದೆಂಥವ್ರು ಬಂದರೂ ಕೂಡ ಅದರ ಪಾಡಿಗೆ ಅದು ಹೋಗ್ತಾ ಇರ್ತದೆ. ಇದನ್ನು ತಡೆಯೋದಕ್ಕೂ ಯಾರಿಂದನೂ ಆಗಲ್ಲ. ಇದ್ರ ಮುಂದೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕಾಗತ್ತೆ. ತುಂಬ ಖುಷಿ ಆಯಿತು. ಗಡಿಯಾರ ಬಣ್ಣ ಬಣ್ಣವಾಗಿ ತುಂಬ ಚೆನ್ನಾಗಿದೆ. ಧನ್ಯವಾದಗಳು ಕೊಟ್ಟಂತಹ ಮಗುಗೆ. ಇನ್ನೂ ಒಂದಿದೆ, ಇದರಲ್ಲಿ ಏನಿದೆ ಅಂತ ನೋಡೋಣ. ಅವ್ರು ಪ್ಯಾಕ್ ಮಾಡಿರೋಂಥದ್ದು ನೋಡಿದ್ರೆ ಹಾಗೆ ಇಡೋಣ ಅನ್ಸುತ್ತೆ. ತುಂಬ ಬೇಸರ ಆಗತ್ತೆ ಅದನ್ನು ಬಿಚ್ಚೋದಕ್ಕೂ ಕೂಡ. ತುಂಬ ಚೆನ್ನಾಗಿ ತುಂಬ ಶ್ರಮವಹಿಸಿ ಮಾಡಿರ್ತಾರೆ ನಮ್ಮ ಇಷ್ಟವಾದಂತಹ ಶಿಕ್ಷಕರಿಗೆ ಅಥವಾ ಟೀಚರ್ಗೆ ಕೊಡಬೇಕು ಅಂತ ಹೇಳಿ. ಇದರಲ್ಲಿ ಏನಿದೆ ಅಂತ ನೋಡೋಣ. ಇದರಲ್ಲೂ ಕೂಡ ಮಗ್ಗು ಬಂದಿದೆ, ತುಂಬ ಚೆನ್ನಾಗಿದೆ. ಕಲರ್ ಕೂಡ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಕಾಫಿಯನ್ನು ಕುಡಿಬೋದು. ನಾನು ಕಾಫಿ ಟೀ ಕುಡಿಯಲ್ಲ, ಹಾಲು ಮಾತ್ರ ಕುಡಿತೀನಿ. ಯಾವಾಗಾದರೂ ಇದರೆಲ್ಲ ಹಾಕ್ಕೊಂಡು ಕುಡಿತೀನಿ, ಆ ಮಕ್ಕಳನ್ನು ನೆನೆಸ್ಕೊತೀನಿ. ಹಾಗೆ ಇನ್ನೂ ಒಂದು ಇದೆ, ಇದರಲ್ಲಿ ಏನಿದೆ ಅಂತ ನೋಡೋಣ. ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನೋ ಆಟದ ಸಾಮಾನು ಇದ್ದಂಗಿದೆ, ನೋಡಬೇಕು ಏನಿದೆಯೋ ಅಂತ. ನನ್ನ ಮಗನಿಗೇನಾದರೂ ಕೊಟ್ಟಿದ್ದಾರೆ ಅಂತ ಆಟ ಆಡ್ಕೊಳ್ಳೋದಕ್ಕೆ ತುಂಬ ಹಾಕಿದ್ದಾಳೆ ಟೇಪು. ಇಲ್ಲ, ನನ್ನ ಊಹೆ ತಪ್ಪಾಗಿದೆ. ಇದ್ರ ಮೇಲೆ ಏನೋ ಆಟದ ಸಾಮಾನು ಅಂದ್ಕೊಂಡಿದ್ದೆ ನೋಡಿ, ಆದರೆ ಇದ್ರ ಒಳಗಡೆ ಇರುವಂಥದ್ದೇ ಬೇರೆ. ತೋರಿಸ್ತೀನಿ ನೋಡಿ. ಆದರೆ ವಸ್ತು ಮಾತ್ರ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ತೆಗಿತಾ ಇದ್ದೀನಿ. ನಾನು ಕೂಡ ಹಾಗೆ ಇದ್ದೀನಲ್ಲ, ತುಂಬ ಚೆನ್ನಾಗಿದೆ. ಕಲರು ಕೂಡ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದು ಕೂಡ ಮಗ್ಗು, ಕಾಫಿ ಟೀ ಕುಡಿಯಬಹುದು. ಪಾಪ ಮಕ್ಕಳಿಗೆ ಸುಮಾರು ಸುಮಾರು 3 ಮಗ್ಗು ಬಂದಿದೆ. ಇದೇ ಅಲ್ಲ, ಈ ಹಿಂದಿನ ವರ್ಷ ಕೂಡ ಅನೇಕ ಇಂತಹ ಮಗ್ಗುಗಳು ಬಂದಿರೋದು ನಾನು ಗಮನಿಸಿದ್ದೇನೆ. ಹಾಗೆ ಒಂದಷ್ಟು ಹುಡುಗರು ನೋಡಿ, ಈ ಖಡ್ಗಕ್ಕಿಂತ ಹರಿತ ಲೇಖನಿ ಇವುಗಳನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗತ್ತೆ.
ನೋಡಿ, ಒಟ್ಟಾರೆಯಾಗಿ ಎಷ್ಟೇ ಉಡುಗೊರೆಗಳು ನಮಗೆ ಇಂತಹ ಒಂದು ನೆನಪಿನ ಕಾಣಿಕೆಗಳನ್ನ ಕೊಡ್ಬೋದು, ಆದರೆ ಇದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಮಕ್ಕಳ ಮನಸ್ಸು ಇರ್ತದಲ್ವ, ಅದು ತುಂಬ ನಿಷ್ಕಲ್ಮಶವಾದಂತಹ ಮನಸ್ಸು. ಏನೇ ಹೇಳಿದ್ರು ಕೂಡ ಶಿಕ್ಷಕರು ಹೇಳಿದ್ರೆ ಅದನ್ನು ಸ್ವೀಕಾರ ಮಾಡ್ತದೆ, ಮತ್ತು ಆ ಗೌರವವನ್ನು ಕೂಡ ಕೊಡ್ತದೆ. ನನ್ನೆಲ್ಲ ಪ್ರೀತಿಯ ಮುದ್ದು ಮಕ್ಕಳಿಗೆ ಮತ್ತೊಮ್ಮೆ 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 ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಬಯಸ್ತೀನಿ. ಹಾಗೂ ಯಾರೆಲ್ಲ ನನಗೆ ವಿಶ್ ಮಾಡಿದ್ದೀರಾ, ಶುಭಾಶಯವನ್ನು ಕೋರಿದ್ದೀರಾ, ನನಗೆ ಈ ಗಿಫ್ಟ್ ಅಷ್ಟೇ ಮುಖ್ಯ ಅಲ್ಲ, ನೀವು ಪ್ರೀತಿಯಿಂದ ಬಂದು ಒಂದು ನಮಸ್ಕಾರನ ಹೇಳಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳಂತ ಹೇಳ್ತೀರಲ್ವ, ಅದು ತುಂಬ ಖುಷಿ ಕೊಡ್ತದೆ. ವಿಶೇಷವಾಗಿ ನಾನೊಬ್ಬ ಕನ್ನಡ ಭಾಷಾ ಶಿಕ್ಷಕನಾಗಿ ಎಲ್ಲರೂ ಕೂಡ ನನಗೆ ಕನ್ನಡದಲ್ಲಿ ಶುಭಾಶಯವನ್ನು ಕೊಡ್ತಾರೆ, ಅದು ತುಂಬ ತುಂಬ ಸಂತೋಷವನ್ನು ಕೊಡ್ತದೆ. ನನ್ನೆಲ್ಲ ಪ್ರೀತಿಯ ಮಕ್ಕಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಬಯಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನನ್ನ ಮಗನ ಪರಿಚಯವನ್ನು ಮಾಡುತ್ತಿದ್ದೇನೆ. ನನ್ನ ಮಗನಿಗೆ ನೀವೆಲ್ಲರ ಆಶೀರ್ವಾದಗಳನ್ನು ಕೊಡಿ ಅಂತ ತಮ್ಮಲ್ಲಿ ಮನವಿ. ಬಾ ಜಸ್ವಿಕ್ ಇಲ್ಲಿ.
ಹಾಯ್.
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 ಹೇಗಿದ್ದೀರಾ?
ಹೇಗಿದ್ದೀರಾ?
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾನು
ನಾನು ಜಸ್ವಿಕ್.
ಜಸ್ವಿಕ್. ಕನ್ನಡ ಮಿತ್ರ.
ಕನ್ನಡ ಮಿತ್ರ.
ಯೂಟ್ಯೂಬ್ ಚಾನಲ್ಗೆ
ಯೂಟ್ಯೂಬ್ ಚಾನಲ್ಗೆ
ಸ್ವಾಗತ.
ಉತ್ತತ.
ದಯವಿಟ್ಟು ನಮ್ಮ ಚಾನಲನ್ನು
ದಯವಿಟ್ಟು ನಮ್ಮ ಚಾನಲನ್ನು
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ಲೈಕ್ ಮಾಡಿ.
ಹಾಗೂ ಲೈಕ್ ಮಾಡಿ.
ಹಾಗೂ ಶೇರ್ ಮಾಡಿ.
ಹಾಗೂ ಹಾಗೂ ಶೇರ್ ಮಾಡಿ. ಬಾಯ್ ಬಾಯ್.
ಧನ್ಯವಾದಗಳು.
ಧನ್ಯವಾದಗಳು. ಬಾಯ್ ಬಾಯ್.